ಈಗಷ್ಟೇ Usire Usire ಚಿತ್ರ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದೀನಿ. ಆ್ಯಂಡ್ ಮೂವಿ ತುಂಬಾ ಚೆನ್ನಾಗಿದೆ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಫಸ್ಟ್ ಹಾಫ್ ಅಂತೂ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, because it is so entertaining. ಅಷ್ಟು ಒಳ್ಳೊಳ್ಳೆ ಕಲಾವಿದರಿದ್ದಾರೆ ಚಿತ್ರದಲ್ಲಿ. ಆಲಿ ಸರ್, ಬ್ರಹ್ಮಾನಂದಂ ಸರ್, ತಾರಾ ಬಳಗನೇ ತುಂಬೋಗಿದೆ. So first half was too good. Second half ನೋಡಬೇಕು ಅಂದರೆ it is filled with sensitivity. So sensitivity ಅಂತ ಬಂದ ತಕ್ಷಣ ಆ, ಅದು ಒಂದು ದೊಡ್ಡ ಕಲಾವಿದರು ಲೈಕ್ ಸುದೀಪ್ ಸರ್ ಅವರು ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅಂದರೆ ಆಕ್ಸಿಡೆಂಟ್ಸ್ ಆದಾಗ ನಮ್ಮ ಜನ ನೋಡಿಕೊಂಡು ವಿಡಿಯೋ ಮಾಡೋದು, ಫೋಟೋ ಮಾಡೋದು, ಅದನ್ನು ನಿಲ್ಲಿಸಿ ದಯವಿಟ್ಟು ಹೆಲ್ಪ್ ಮಾಡಿ ನೀಡಿ ಪೀಪಲ್ಗೆ ಅನ್ನೋದು ಒಂದು ಬ್ಯೂಟಿಫುಲ್ ಮೆಸೇಜ್ ಅಂತ ಒಂದು ದೊಡ್ಡ ಪರ್ಸ್ನಾಲಿಟಿಯಿಂದ ಬಂದಿರೋದ್ರಿಂದ maybe it is reached out so many people. ಇವಾಗ ಗೊತ್ತಾಗತ್ತೆ. So we want to beautiful message ಅಂತ ಹೇಳ್ಬೋದು ಈ ಚಿತ್ರದಲ್ಲಿ. ಆ್ಯಂಡ್ ರಾಜೀವ್ ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಇಡೀ ಚಿತ್ರದಲ್ಲಿ ತುಂಬಾ ಚೆನ್ನಾಗಿ ಎಲ್ಲರೂ ತಾರಾ ಬಳಗ ಇಡೀ ಏನಿದೆ ತುಂಬ ಚೆನ್ನಾಗಿ ಅದ್ಭುತವಾಗಿ ನಟಿಸಿದ್ದಾರೆ. ಸೊ ಯಾರೆಲ್ಲ ಆ, ಚಿತ್ರನ ಮಿಸ್ ಮಾಡಿಕೊಂಡ್ರೆ ನಿಮಗೆ ಒಂದು ಮೆಸೇಜ್ ಮಿಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಥಿಯೇಟರ್ಸಿಗೆ ಬಂದು ಕನ್ನಡ ಸಿ- ಚಿತ್ರನ ಚಿತ್ರಮಂದಿರದಲ್ಲೇ ನೋಡಿ, ಬೆಳೆಸಿ, ಹರಿಸಿ. Thank you.